First time ನನ್ನ ಅರ್ನಿಂಗ್ಸಲ್ಲಿ ನಾನು ಇಷ್ಟೆಲ್ಲ ತೊಗೊಂಡಿದ್ದೀನಿ ಬೆಳ್ಳಿ ಐಟಮ್ಸ್ನ. ಹಲೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಿದ್ದೀನಿ. ವ್ಲಾಗ್ ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಅಲ್ಲಿ ಇಲ್ಲಿ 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 ಅಂದ್ಕೊಂಡೆ ಓಡಾಡ್ತಾ ಇದ್ದೀನಿ. ಫೈನಲಿ ಮೈಸೂರಲ್ಲಿ ಮನೆ ಸಿಕ್ಕಿದೆ. ಸಂಡೇ ಶಿಫ್ಟ್ ಆಗಬೇಕು, ಸೊ ಸಂಡೇ ಪೂಜೆ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಐಟಮ್ಸ್ಗಳೆಲ್ಲ ತಗೊಳ್ಳೋದಿರುತ್ತೆ ಅಲ್ವಾ, ಬಿಫೋರ್ that cleaning ಮಾಡೋದಕ್ಕೆಲ್ಲ. ಸೊ ಅದಕ್ಕೇ ಒಂದಷ್ಟು ಐಟಮ್ಸ್ನ ತಗೊಳ್ಳೋಣ ಅಂದ್ಬಿಟ್ಟು ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಅಲ್ಲೋಗಿ ಏನೇನು ತಗೋತೀವಿ ಏನು ಅಂತ ನಿಮಗೆ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ.
ಹಾಂ, ಹೋಯ್ತಾ ಇದೆಯಾ ಅಂಗಡಿ ಹತ್ರ?
ಆ್ಯಂಡ್ ಆಲ್ಸೋ ಮನೆ Cleaning ವಿಡಿಯೋ ಮನೆನೇ ಕೂಡ ಇವತ್ತೇ ತೋರಿಸ್ಬಿಡ್ತೀನಿ.
ಸರಿ.
ಸ್ಯಾಟರ್ಡೇ ಫ್ರೈಡೇ ಎರಡದು ಮಿಕ್ಸ್ ಮಾಡಿ ಹಾಕ್ತೀನಿ.
ನಾವು ರೀಚ್ ಆಗೋ ಅಷ್ಟರಲ್ಲಿ ನಾಲ್ಕು ಕಾಲು ಮೇಲೆ ಆಗಿಬಿಟ್ಟಿತ್ತು. ಸೊ ನಾವು ಬೇಸಿಕ್ ಐಟಮ್ಸ್ ಏನೇನು ಬೇಕೋ ಅದನ್ನೆಲ್ಲ ನೋಡಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮೊದಲು ಲೀಸ್ಟ್ ಮಾಡ್ಕೊಂಡು ಹೋಗಿದ್ವಿ, ಲೈಕ್ ಬಕೆಟ್, ಜಗ್ಗು, ಮಾಫು, ಪೊರ್ಕೆ, ಲೈಕ್ ಆ ರೀತಿ ಬೇಸಿಕ್ ಕ್ಲೀನ್ ಮಾಡೋದಕ್ಕೆ ಏನೇನು ಬೇಕಿತ್ತು ಲಿಕ್ವಿಡ್ ಐಟಮ್ಸ್ಗಳು ಅವನ್ನೆಲ್ಲ ಫಸ್ಟು ತೊಗೊಂಬಿಡೋಣ, ಆಮೇಲೆ ಎಲ್ಲನೂ ಒನ್ ಬೈ ಒನ್ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ನನಗೆ ಇಷ್ಟು ದಿನ ನನಗೇನು ಅನ್ನಿಸ್ದೇ ಇರೋ ಆ ಥರ ಫೀಲ್ ನನಗೆ ವೈಬ್ ಸ್ಟಾರ್ಟ್ ಆಗ್ತಿತ್ತು. ಲೈಕ್ ಯಾಕೆ ಅಂತಂದರೆ ಇಂಡಿವಿಜುವಲ್ ಆಗಿ ಮನೇಲಿ ಇರಬೇಕು.
ಅಚ್ಚ, ದೊಡ್ಡದ್ರಲ್ಲಿ ಏನೇ ತುಂಬ್ತೀಯ? ಆ ದೊಡ್ಡದ್ರಲ್ಲಿ ಏನು ತುಂಬ್ತೀಯ?
ಎರಡು ಒಂದೇ ಥರ ಇಟ್ಟಿದ್ದಾರೆ.
ಸುಮ್ಮನೆ ಇಲ್ಲಿರೋ ಕಲರೆಲ್ಲ ಒಂದೊಂದು ತಗೊಬಿಡು, ಡೈಲಿ ಒಂದೊಂದು ಇಡ್ಬೋದು. ಹಾಂ.
ನೀನು ಏನು ಹಿಡ್ಕೊಬೇಡ, ಎಲ್ಲ ನಾನೇ ಹಿಡ್ಕೊತೀನಿ, ನೀನು ಸುಮ್ಮನೆ ನೋಡ್ತಾ ಇರು.
ಇಲ್ಲ, ಎಲ್ಲಾನು ಮಾಡ್ತಾರೆ, ಬಂದ್ಬಿಡು ಬದ್ಕ ನೋಡಿ. ಹ್ಞೂ.
ನಮ್ಮನೇಲಿ ಅಮ್ಮ ಜೊತೆ ಇದ್ದಾಗಲೂ ನನಗೇನು ಅನ್ನಿಸ್ತಾ ಇರಲಿಲ್ಲ. ಈವನ್ ಆಲ್ಸೋ ಮದುವೆ ಆದಮೇಲೆ ಇಲ್ಲೊಂದು ವಾರ ಅಲ್ಲೊಂದು ವಾರ ಅಂತ ಓಡಾಡ್ತಾ ಇದ್ದೆ. ಅವಾಗ ಅನ್ನಿಸ್ತಿತ್ತು ಯಾವಾಗ ಒಂದು ಕಡೆ ಹೋಗಿ ಸೆಟ್ಲಾಗ್ತೀನಪ್ಪ ಅಂತ. ಬಟ್ ಆ ಸೆಟ್ಲಾಗೋ ಟೈಮ್ ಬಂದಾಗ ಕೆಲಸಗಳು ನೆನೆಸ್ಕೊಂಡ್ರೆ ನನಗೆ ಮೈ ಜುಮ್ ಅಂತ ಇದೆ, ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನೋ ಅಂತ.
ಜಕ್ಕೆ ಇಷ್ಟು ಸಾಕು ಕ್ಲೀನ್ ಮಾಡೋದಕ್ಕೆ ಏನೇನು ಬೇಕು ಅದನ್ನು ಸದ್ಯಕ್ಕೆ ಮಾಡಿದ್ದೀವಿ. ಫೈನಲಿ ಒಂದಷ್ಟು ಐಟಮ್ಸ್ನೆಲ್ಲ ತಗೊಂಡು ರೂಮ್ ಹಳೆ ರೂಮ್ ಹತ್ರ ಇಟ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಊರಲ್ಲಿರೋ ಒಂದು ಸಣ್ಣ ಪುಟ್ಟ ಐಟಮ್ಸ್ಗಳು, ಪಾತ್ರೆ ಐಟಮ್ಸ್ಗಳೆಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದಾರೆ. ನಾಳೆಗೆ ಬರ್ತಾ ಇಲ್ಲಿಗೆ ತೊಗೊಂಬರ್ಬೇಕು. ಮನೆ ಕ್ಲೀನ್ ಮಾಡಬೇಕಲ್ಲ, ಸೊ ಬೆಳಿಗ್ಗೆ ಆದಷ್ಟು ಬೇಗನೆ ಈ ಕಡೆಗೆ ಮೈಸೂರು ಕಡೆ ಪಯಣ ಬೆಳೆಸಬೇಕು. ಇವಾಗ ಸದ್ಯಕ್ಕೆ ಊರಿಗೆ ಹೋಗೋಣ.
ನನಗೆ ಮೈಸೂರಲ್ಲಿ ಎಲ್ಲಿ ಏನು ಓಡಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ಗೊತ್ತಿರೋದು ಒಂದೇ ನನಗೆ ಅಡ್ರೆಸ್ಸು, ಸೂರ್ಯ ಬೇಕ್ರಿ ಅಂತ. ಅದೊಂದು ಅಡ್ರೆಸ್ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ನನಗೆ.
ಸದ್ಯಕ್ಕೆ ನಾವೀಗ ಬನ್ನೂರು ಸಂತೆ ಮೇಳದ ಹತ್ರ ಇದ್ದೀವಿ. ಆ್ಯಂಡ್ ನಾನು ಮೊನ್ನೆ ಅಕ್ಷಯ ತೃತೀಯಾಗೆ ಐಟಮ್ಸ್ ತೊಗೊಂಡೆ, ಬೆಳ್ಳಿ ಐಟಮ್ಸು. ಅದನ್ನು ಅವತ್ತೇ ವ್ಲಾಗ್ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅದು ಆಗಲಿಲ್ಲ. ಸೊ ಅದಕ್ಕೆ ಈಗ ಹೆಂಗಿದ್ರು ಸಣ್ಣ ಪುಟ್ಟ ಐಟಮ್ಸ್ ತರಕಾರಿ ಎಲ್ಲ ಮನೆಗೆ ತೊಗೊಳಕ್ಕೆ ಅಂತ ಗಾಡಿ ಸ್ಟಾಪ್ ಮಾಡಿ ಹೋಗಿದ್ದಾರೆ. ಬರೋಕೆ ಸುಮ್ಮನೆ ಅಂದರೂ ಒಂದು ಇಪ್ಪತ್ತು ನಿಮಿಷ ಬೇಕು. ಅಷ್ಟ್ರಲ್ಲಿ ನಿಮ್ಗೆ ಏನೇನು ತೊಗೊಂಡೆ ನಾನು ಅಂತ ತೋರಿಸ್ಬಿಡ್ತೀನಿ. ಆ್ಯಂಡ್ ನಾವು ತೊಗೊಂಡಿದ್ದು ರಾಥೋಡ್ ಜ್ಯುವೆಲ್ಸ್ ಹತ್ರ ತೊಗೊಂಡಿದ್ದು. ಅವತ್ತೇ ತೊಗೊಂಡೆ, ಬಟ್ ಎಲ್ರಿಗೂ ಶಾಕ್ ನಾನು ಅವತ್ತು ತೊಗೊಂಡಿದ್ದು. ಏನು ಹೇಳಲೇ ಇಲ್ಲ, ಏನಿಲ್ಲ, ಹಂಗೆ ಹೋಗಿ ಪರ್ಚೇಸ್ ಮಾಡಿಬಿಟ್ಟೆ ಅಂತ. ಇವಾಗ ಮೇ ಬಿ ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅನಿಸುತ್ತೆ. ಫಸ್ಟು ಈ ಬೆಳ್ಳಿ ಐಟಮ್ ತೊಗೊಂಡಿದ್ದು ಏಯ್ಟಿ ಫೈವ್ ಗ್ರಾಮ್ಸ್ ಇದೆ, ಹೊಸ ಮನೆಗೆ ಅಂತ ಪರ್ಚೇಸ್ ಮಾಡಿದ್ದು. Then ಅದಾದಮೇಲೆ ಈ ಬೆಳ್ಳಿ ಬಟ್ಲು ತೊಗೊಂಡಿದ್ದು, ಇದು ಬಂದು ತರ್ಟಿ ಟೂ ಗ್ರಾಮ್ಸ್ ಇದೆ. ಇದು ಏಂತಕ್ಕೆ ಅಂತಂದರೆ ನಾನು ರಾಯರ ಅಕ್ಷತೆ ಎಂತಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಕಾಯಿನ್ ಇಡೋದಕ್ಕೆ ದೇವ್ರ ಮನೇಲಿ ಅದಕ್ಕೆ ಅಂತ ಇದನ್ನು ತಗೊಂಡೆ. Then ಇದು ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ, ಹುಡ್ದಾರ ತಗೊಂಡಿದ್ದು ಅಪ್ಪಿಗೆ ಅಂತ. ನಂಗೆ ನಗು ಬರ್ತಿದೆ. ಮದುವೆ ಟೈಮಲ್ಲೇ ಕೊಡಬೇಕಿತ್ತು, ಬಟ್ ನಾನು ಸುಮ್ ಸುಮ್ಮನೆ ಮುಂದಕ್ಕೆ ಹಾಕೊಂಡು ಮುಂದಕ್ಕೆ ಹಾಕೊಂಡು ಸುಮ್ಮನೆ ಆಗಿಬಿಟ್ಟೆ. ಫಸ್ಟ್ ಟೈಮ್ ನನ್ನ ಅರ್ನಿಂಗ್ಸಲ್ಲಿ ನಾನು ಇಷ್ಟೆಲ್ಲ ತೊಗೊಂಡಿದ್ದೀನಿ ಬೆಳ್ಳಿ ಐಟಮ್ಸ್ನ. ಸೊ ಇದು ಈ ರೀತಿ ಇದೆ. I think ಇದು ಬಂದು thirty five to forty something ಇದೆ ಇದು ಕೂಡ. ಸೊ ಟೋಟಲ್ ಆಗಿ ನಾವು ತೊಗೊಂಡಿದ್ದು ಈ ಮೂರು ಐಟಮ್ ತೊಗೊಂಡೆ. ಫುಲ್ ಅಪ್ಪಿಗೆ ಶಾಕ್ ಆಗಿಬಿಟ್ಟಿತ್ತು, ನಿಜ ನೀನು ತಗೋತಾ ಇದ್ಯಾ, ನೀನು ಪೇ ಮಾಡ್ತಾ ಇದ್ಯಾ ಅಂತ. ಸೊ ಖುಷಿ ಆಯಿತು ನನಗೆ. ನಮ್ಮ ಅಮ್ಮಂಗೂ ನಂಬೋಕ್ಕಾಗಿಲ್ಲ ನಾನು ತೊಗೊಂಡಿದ್ದು ಅಂತ ಅಂದರೆ, ಯಾರಿಗೂ ನಂಬೋಕ್ಕಾಗಿಲ್ಲ. ಅಯ್ಯೋ ದೇವ್ರೇ ಅಂದ್ಕೊಂಡು ಸುಮ್ಮನಾದೆ. ಸೊ ಸಣ್ಣ ಲೈಕ್ ಏನೋ ಒಂಥರ ಖುಷಿ ಆಯಿತು ನನಗೂ ತೊಗೊಂಡಿದ್ದು. ಅಂತಾನೆ ಹಿಂಗೆ ಕಾಣಿಸ್ತಾ ಇದೆಯಾ ಅಂತ ನಂಗೆ ಗೊತ್ತು ಅಪ್ಪಿ. ತರಕಾರಿ ಎಲ್ಲ ತಗೊಂಡಾಯ್ತು, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ನಿಧಾನಕ್ಕೆ ಹೋಗು ಅಪ್ಪಿ ಅಂತಂದ್ರೆ ಬೇಕು ಬೇಕು ಅಂತಾನೆ ಹೆಂಗ್ ಬೇಕೋ ಹಂಗೆ ಡ್ರೈವ್ ಮಾಡ್ತಾವನೆ. ಸೊ ಇಲ್ಲೇ ಎಂತಕ್ಕೆ ನಿಮಗೆ ಐಟಮ್ಸ್ನೆಲ್ಲ ಓಪನ್ ಮಾಡಿ ತೋರಿಸ್ದೆ ಅಂತಂದರೆ ತುಂಬ ಕತ್ಲಾಗ್ಬಿಟ್ಟಿತ್ತು. ಸೊ ಇನ್ನು ಸುಮ್ಮನೆ ಇಪ್ಪತ್ತು ನಿಮಿಷ ನಿಂತಿರ್ಬೇಕಲ್ಲ, ಕೂತಿರ್ಬೇಕಲ್ಲ ಸುಮ್ಮನೆ ಅಂತ ಅಂದ್ಬಿಟ್ಟು ಇಲ್ಲೇ ತೋರಿಸ್ಬಿಡೋಣ ಅಂದ್ಬಿಟ್ಟು ಇಲ್ಲೇ ತೋರಿಸ್ಬಿಟ್ಟೆ ಐಟಮ್ಸ್ ಅಷ್ಟೇ.
ನೆಕ್ಸ್ಟ್ ಡೇ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಬೇಕು ಅಂತ ಅಂದ್ಕೊಂಡೆ. ಏಕೆಂದರೆ ಪೂಜೆ ಮಾಡಿ ತುಂಬ ದಿನ ಆಗಿತ್ತು, ನಾನು ಟ್ವೆಂಟಿ ಫೈವ್ ಡೇಸ್ ಮೇಲಾಗಿಬಿಟ್ಟಿತ್ತು. ಸೊ ಅದಕ್ಕೆ ತಂದಿದ್ದ ಬೆಳ್ಳಿ ಐಟಮ್ಸ್ನೆಲ್ಲ ನಾನು ಇಟ್ಟು ಪೂಜೆ ಮಾಡಿ ನೆಮ್ಮದಿಯಿಂದ ತಿಂಡಿ ಮಾಡಿಕೊಂಡು ಮತ್ತೆ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ನಾವು ಮತ್ತೆ ಮೈಸೂರಿಗೆ ಬಂದ್ವಿ. ಮೈಸೂರು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
Harshita,
ನನಗೆ ಲಿಟ್ರಲಿ ವಾಯ್ಸ್ ಓವರ್ ಕೊಡೋದಕ್ಕೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಇದೆ. ಕರೆಕ್ಟಾಗಿ ಒಂದು ಸ್ಪೇಸ್ ಅನ್ನೋದಿಲ್ಲ, ಏನು ಹೇಳ್ಕೋಬೇಕು ಅನ್ನೋದು ನನಗೆ ಗೊತ್ತಿಲ್ಲ. Then ಸ್ಟಿಚಿಂಗಿಗೆ ಕೊಟ್ಟಿದ್ದೆ ಸ್ಯಾರೀಸ್ ಎಲ್ಲನೂ. ಸೊ ಇವಾಗ ಎಮರ್ಜೆನ್ಸಿಗೆ ಬೇಕಿತ್ತು, ಸೊ ಅದನ್ನು ಕಲೆಕ್ಟ್ ಮಾಡಿಕೊಂಡು ಈ ಪೂಜೆ ಐಟಮ್ಸ್ಗಳೆಲ್ಲ ಇರುತ್ತಲ್ಲ ಅಲ್ಲಿಗೆ ಹೋದ್ವಿ. ತಾಮ್ರದ್ದು ಹಿತ್ತಾಳೆ ಐಟಮ್ಸ್ಗಳೆಲ್ಲ ಬೇಕಿತ್ತು, ಎಲ್ಲ ಹೊಸದಾಗೇ ಪರ್ಚೇಸ್ ಮಾಡ್ತಾ ಇದ್ದೆ, ಯಾವುದು ಹಳೇದೇನು ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಲೈಕ್ ತಟ್ಟೆ ಮತ್ತು ತೀರ್ಥದ ಬಟ್ಲು, ಗಂಟೆ ಅದೆಲ್ಲನೂ ಹೊಸ ತೊಗೋಬೇಕಾಗಿತ್ತು. ಬೆಳ್ಳಿ ಐಟಮ್ಸ್ ಎಲ್ಲ ತೊಗೊಂಡಿದ್ನಲ್ಲ, ಸೊ ಅದಕ್ಕೇ ಇದು ಏನೇನು ಬೇಕೋ ಅದನ್ನು ಕೂಡ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಅದೆಲ್ಲನೂ ಕೂಡ ಪರ್ಚೇಸ್ ಮಾಡಿದೆ. ಇನ್ನು ಮುಂದೆ ನಿಮಗೆ ಎಲ್ಲನೂ ಕೂಡ ಹೊಸ್ದಾಗೆ ವ್ಲಾಗ್ ಸ್ಟಾರ್ಟ್ ಆಗುತ್ತೆ ಮನೆದು. ಅದನ್ನು ಯಾವ ರೀತಿ ನಾನು ಡೆಕೋರ್ ಮಾಡ್ತೀನಿ, ಹೆಂಗೆ ನನ್ನ ಲೈಫ್ ಸ್ಟೈಲ್ ಹೇಗೆ ಹೋಗುತ್ತೆ, ದಿನಚರಿ ಅನ್ನೋದಿರುತ್ತೆ. ಆದಷ್ಟು ಇನ್ಮೇಲೆ ಕಂಟೆಂಟ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಆಲ್ಸೋ ಪೂಜೆ ಐಟಮ್ಸ್ ಎಲ್ಲ ಆದಮೇಲೆ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಹೂವು ಇವೆಲ್ಲನೂ ಕೂಡ ತೊಗೋಬೇಕಾಗಿತ್ತಲ್ಲ, ಸೊ ಅದೆಲ್ಲನೂ ಕೂಡ ಅಲ್ಲಿ ಪರ್ಚೇಸ್ ಮಾಡಿದೆ. ಯಾವ್ಯಾವ ಏರಿಯಾಗೆ ಕರ್ಕೊಂಡೋಗಿದ್ರು ಅನ್ನೋದು ನನಗಂತೂ ಗೊತ್ತಿಲ್ಲ. ಅದೇ ಆ ಗಡ್ ದೊಡ್ಡ ಗಡಿಯಾರ, ಚಿಕ್ಕ ಗಡಿಯಾರ ಅಂತ ಇರುತ್ತಲ್ಲ, ಆ ಸರಿ ಆ ಸರೌಂಡಿಂಗಿಗೆ ಹೋಗಿದ್ದು ಅನ್ನೋದು ಮಾತ್ರ ನನಗೆ ಗೊತ್ತಿರೋದು. ಆ್ಯಂಡ್ ಅದೆಲ್ಲನೂ ಪರ್ಚೇಸ್ ಮಾಡಿಕೊಂಡು ತುಳಸಿ ತೊಗೊಂಡು ಮನೆಗೆ ಬಂದೆ, ಎಲ್ಲ ತೊಗೊಂಡಾಯ್ತಲ್ಲ ಅಂತ.
ಮತ್ತೆ.
ಬಟ್ ಆದರೆ ಹಾಲು ಉಕ್ಸೋದಕ್ಕೆ ಪಾತ್ರೆನೇ ತೊಗೊಂಡಿಲ್ಲ, ಮೇಯ್ನ್ ಪಾತ್ರೆ ಅದೇ ತೊಗೊಂಡಿಲ್ಲ ಅಂತ ಆಮೇಲೆ ನೆನಪಾಯ್ತು. ಆಮೇಲೆ ನಮ್ಮ ಅತ್ತೆ ಹೋಗಿ ತೊಗೊಬಂದರು. ಮನೇಲಿ ಮಾಡಿದ ಅಡುಗೆನ ಊಟ ಮಾಡಿಕೊಂಡು ಬೆಳಿಗ್ಗೆ ಬೇಗ ಎದ್ದೊಳ್ಬೇಕಲ್ಲ ಅಂತ ಅಂದ್ಬಿಟ್ಟು ಮಲ್ಕೊಂಡೆ. ಇನ್ನು ಮುಂದೆ ವ್ಲಾಗ್ ನಿಮಗೆ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. ಮನೆ ಡೆಕೋರ್ ಮಾಡೋದಾಗಿರ್ಬೋದು, ಅಡುಗೆ ಆಗಿರ್ಬೋದು, ಎಲ್ಲ ರೀತಿಯೂ ಇರುತ್ತೆ ಇನ್ನು ಮುಂದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.